ಈಗಾಗಲೇ ನಾವು ನೋಡಿದ್ದೀವಿ, ಲಕ್ಷ್ಮಣ್ ಅವರು, SP ಅವರು ಮಾತಾಡುವಾಗ ಮನೆ ಮನೆ ಪೊಲೀಸ್ ಬಗ್ಗೆ ಬಹಳ ಚೆನ್ನಾಗಿ ಕನ್ನಡದಲ್ಲಿ ಪೊಲೀಸಿಂಗ್ ಹಿಸ್ಟ್ರಿಯಿಂದ ತಗೊಂಡ ಈಗಿನ ದಿವಸದಲ್ಲಿ ಏನೇನು ನಡೆದಿದೆ ಮತ್ತು ಈ ಕಾರ್ಯಕ್ರಮ ಏನಿದೆ ಅದರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಹೇಳಿದ ಮೇಲೆ ನಾವು ಉದ್ಘಾಟಕರಾಗಿ ಬರ್ತೀವಿ, ನಾವು ಯೋಚನೆ ಮಾಡ್ತೀವಿ ಈಗ ಮುಂದೆ ಏನು ಮಾತಾಡೋಣ ಅಂತ. ಆಮೇಲೆ ಬಂದಿದ್ರು ನಮ್ಮ ಶರಣು ಅವರು. ನನ್ನ ಮನಸ್ಸಿನಲ್ಲಿ ಏನಿತ್ತು ಶರಣು ಅವರು ಹೇಳಿಬಿಟ್ಟಿದ್ದಾರೆ, ಪ್ರೋಆಕ್ಟಿವ್, ಇದು ಪ್ರೋಆಕ್ಟಿವ್ ಪೊಲೀಸ್ ಅಂತ. ಇಲ್ಲಿವರೆಗೆ ನಾವು ಮಾಡ್ತಾ ಬಂದಿದ್ದೀವಿ ರಿಯಾಕ್ಟಿವ್ ಪೊಲೀಸ್ ಅಂತ. ರಿಯಾಕ್ಟಿವ್ ಅಂದರೆ ನಾವು ಸ್ಟೇಷನಲ್ಲಿ ಕುತ್ಕೊಳ್ತೀವಿ, ಏನಾದ್ರು ಘಟನೆ ಆಗಿದ್ರೆ ಬಂದು ಕಂಪ್ಲೇಂಟ್ ಕೊಡಿ, ನಾವು ಸಮಾಧಾನ ಮಾಡ್ತೀವಿ. ಈಗ ಮನೆಗೆ ಹೋಗಿ ನಾವು ಸಮಸ್ಯೆಗಳನ್ನು ಕೇಳಿಕೊಂಡು ಅಲ್ಲೇ ಅದನ್ನು ಸಮಾಧಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ಬಂದಿದ್ರು ನಮ್ಮ ಹವಲ್ದಾರ್ ಅವರು, ಅಡಿಯಪ್ಪ ಅವರು, ಪ್ರೇಮಾನಂದ್ ಅವರು, ಧನರಾಜ್ ಅವರು, ಅಶೋಕ್ ಮತ್ತು ಕೊನೆಯದಾಗಿ ಸಿದ್ದು ಅವರು. ಅಶೋಕ್ ಅವರು ಇನ್ನುಳಿದ ನಾನು ಏನೇನು ಯೋಚನೆ ಮಾಡಿದೆ, ಈ ಎಲ್ಲ ವಕ್ತಗಳು ಒಂದೊಂದು ಪಾಯಿಂಟ್ ಎಲ್ಲ ನನ್ನಿಂದ ಕಿತ್ಕೊಂಡು ಕಿತ್ಕೊಂಡು ಈಗ ನನ್ನ ಹತ್ತಿರ ಏನು ಉಳ್ದಿಲ್ಲ, ಮಾತಾಡಲಿಕ್ಕೆ ಏನು ಉಳ್ದಿಲ್ಲ ನಿಜವಾಗಿ. ಆದರೆ ರಿಪಿಟೇಷನ್ ಕಾಸ್ಟ್ನಲ್ಲಿ ಹೇಳ್ತೀನಿ, ಈ ಮನೆ ಮನೆಗೆ ಪೊಲೀಸಿಂಗ್ನಲ್ಲಿ ಪೊಲೀಸರು ತಮ್ಮ ಮನೆಗೆ ಬರ್ತಾರೆ, ಸಮಸ್ಯೆಗಳನ್ನು ಕೇಳ್ಕೊಡ್ತಾರೆ. ನೀವು ಕೂಡ ನಿಮ್ಮ ಸಮಸ್ಯೆಗಳನ್ನು ಬಿಚ್ಚಿಟ್ಟು ಹೇಳಬಹುದು. ಏನು ಸಮಸ್ಯೆ ಇಲ್ಲಾಂದ್ರೂ ಸಹ 4-5 ನಿಮಿಷ ಅವರಿಗೆ ಕುತ್ಕೊಳ್ಳಿಕ್ಕೆ ಅವಕಾಶ ಕೊಡಿ, ಅವರ ಜೊತೆಗೆ ಮಾತಾಡಿ, ನಿಮ್ಮ ಸಹೋದರರು ಅಂತ ಟ್ರೀಟ್ ಮಾಡ್ಕೊಂಡು ನೀವು ಕಳಿಸಿ ಅಂತ ನಾನು ನಿಮ್ಮೆಲ್ಲರಿಗೆ ಕೇಳಿಕೊಡ್ತೀನಿ. ಇದು ಒಂದು ಮನೆ ಮನೆಗೆ ಪೊಲೀಸಿಂಗ್ ನಮ್ಮ ಮಾನ್ಯ ಗೃಹ ಸಚಿವರು ಮಾರ್ಗದರ್ಶನ ಅಂತೆ, ನಮ್ಮ DGN IGP ಸಾಹೇಬರು ಡಾಕ್ಟರ್ ಸಲೀಂ ಅವರ ನಿರ್ದೇಶನ ಅಂತೆ ಈಗ ನಾವು ವಿಜಯಪುರ ಪೊಲೀಸ್ನಲ್ಲಿ ಸಹ ಇದನ್ನು ಅಳವಡಿಸ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಬೇಕಾಗಿರುತ್ತದೆ. ತಮ್ಮೆಲ್ಲರಿಗೆ ವಂದನೆಗಳು ಇಷ್ಟು ಸಂಖ್ಯೆಯಲ್ಲಿ ಬಂದು ಕೊನೆಯವರೆಗೆ ಕೇಳ್ಕೊಳ್ಳಿಕ್ಕೆ. ವಿಶೇಷವಾಗಿ ನಮ್ಮ ಯುವಕ ಯುವತಿಯರು ಸುಮಾರು ಸ್ಟೂಡೆಂಟ್ಸ್ ಬಂದಿದ್ದಾರೆ, ನಾನು ನೋಡ್ತಾ ಇದ್ದೀನಿ. ಮನೆ ಮನೆಗೆ ಪೊಲೀಸಿಂಗ್ ಬಗ್ಗೆ ಸಾಕಷ್ಟು ಮಾತಾಯಿತು. ಈಗ ನೀವು ಎಲ್ಲರಿಗೆ, ವಿಶೇಷವಾಗಿ ನಮ್ಮ ಯುವಕರಿಗೆ ನಾನು ಮೂರು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಫಸ್ಟ್ ಥಿಂಗ್ is, ನಾವು ಈ ಹಿಂದೆ ನೋಡಿದ್ದೀವಿ, ನಮ್ಮ ಹಳ್ಳಿನಲ್ಲಿ, ನಮ್ಮ ಟೌನ್ನಲ್ಲಿ ಈ ಹಿಂದೆ ಸುಮಾರು ಮನೆ ಕಳ್ಳತನ ಆಗ್ತಿತ್ತು, ವೆಹಿಕಲ್ ಕಳ್ಳತನ ಆಗ್ತಿತ್ತು, ಈಗಲೂ ಆಗ್ತಾ ಇದೆ. ಬಟ್ ಅದಕ್ಕಿಂತ ಜಾಸ್ತಿ ಈಗ ಪ್ರಾಪರ್ಟಿ ನಮ್ಮದು ಸೈಬರ್ ಕ್ರೈಮ್ನಲ್ಲಿ ಹೋಗ್ತಾ ಇದೆ. ತಮ್ಮೆಲ್ಲರಿಗೆ ಗೊತ್ತಿರಬಹುದು, ಬಹುಶಃ ನಿಮಗೆ ಯಾರು ವಿಕ್ಟಿಮ್ ಆಗಿದೆ ಅಂತನೂ ಗೊತ್ತಿರಬಹುದು ಅಂತ ಅಂದ್ಕೊಳ್ತೀನಿ. So just for the sake of ನಿಮಗೆ ಎಷ್ಟು ನಾಲೆಜ್ ಇದೆ ಅಂತ ನಾನು ಕೇಳಿಕೊಡ್ತೀನಿ. ಈ ಡಿಜಿಟಲ್ ಅರೆಸ್ಟ್ ಬಗ್ಗೆ ಯಾರ್ಯಾರಿಗೆ ಗೊತ್ತಿದೆ ಸ್ವಲ್ಪ ಕೈ ಎತ್ತಬೇಕು. ಡಿಜಿಟಲ್ ಅರೆಸ್ಟ್ ಅಂದರೆ ಏನು?
ಮೂರ್ನಾಲ್ಕು ಜನಕ್ಕೆ ಮಾತ್ರ ಗೊತ್ತಿದ್ರೆ ನಾಳೆ ನೀವು ಆ ಸಮಸ್ಯೆಗೆ ಒಳಗಡೆ ಬಂದ್ಬಿಡ್ತೀರಿ. ಸೊ ದಯವಿಟ್ಟು ಡಿಜಿಟಲ್ ಅರೆಸ್ಟ್ ಅಂದರೆ ಏನು, ಈಗ ಎಲ್ಲ ಕೈಯಲ್ಲಿ ಮೊಬೈಲ್ ತಗೊಂಡು ನೀವು ಗೂಗಲ್ ಸರ್ಚ್ ಮಾಡ್ತಾ ಇದ್ದೀರಲ್ಲ, ಗೊತ್ತಿರಬಹುದು ನಿಮಗೆ ಡಿಜಿಟಲ್ ಅರೆಸ್ಟ್, ಬಟ್ ಹೇಳಲಿಕ್ಕೆ ನೀವು ಬಯಸ್ತಾ ಇಲ್ಲ. ಆ ಮಾತನ್ನ ನೀವು ನಿಮ್ಮ ಕುಟುಂಬನವರಿಗೆ ಹೇಳ್ಕೊಡ್ಬೇಕು, ಯಾವ ಥರ ಜನ ಮೋಸ ಮಾಡ್ತಾ ಇದ್ದಾರೆ. ನಿಮಗೆ ಡೆಬಿಟ್ ಕಾರ್ಡ್ ನಾಳೆ ಬಂದ್ ಆಗುತ್ತೆ, ನಿಮ್ಮ ATM card ನಾಳೆ ಬಂದ್ ಆಗುತ್ತೆ, ಆಧಾರ್ ಅಪ್ಡೇಟ್ ಆಗಿಲ್ಲ, ನಿಮಗೆ ಒಂದು OTP ಬರ್ತದೆ ಅಂತ ಕಾಲ್ ಬಂದಿದೆ, ಈಗ ನಾಳೆಯಿಂದ ನಿಮ್ಮ ಅಥವಾ 2 ತಾಸು ನಂತರ ನಿಮ್ಮ ಡೆಬಿಟ್ ಕಾರ್ಡ್ ಬಂದಾಗುತ್ತೆ, ಬೇಗ ಒಂದು OTP ಕೊಡಿ. ಯಾರೊಬ್ರಿಗೆ ಕಾಲ್ ಬಂದಿದೆಯಾ? ಕೈ ಎತ್ತಿ. ಸರಿ, ನಿಮಗೆ ಗೊತ್ತಿದ್ರೆ ನೀವು ಅವರಿಗೆ ಅದೇ ಥರ ರಿಪ್ಲೈ ಗೊತ್ತಿರಬೇಕು. ಬಹುಶಃ ನಿಮಗೆ ಗೊತ್ತಿರ್ಬೋದು ಈ ಥರ ಮೋಸ ಮಾಡ್ತಾರೆ. ವಾಟ್ಸಪ್ ಗ್ರೂಪ್ನಲ್ಲಿ ನೀವು ಎಲ್ಲ ಹಗಲು ರಾತ್ರಿ ಬ್ಯುಸಿ ಇರ್ತೀರಿ, ಬಹಳ ಕಠಿಣ ಪ್ರಶ್ನೆ ಮಾಡ್ತೀರಿ. ಅದರಲ್ಲಿ ಯಾವ್ಯಾವ ಮೆಸೇಜ್ ಬಂದಿದೆ, ಗುಡ್ ಮಾರ್ನಿಂಗ್, ಗುಡ್ ನೈಟ್, ಅದರ ಮಧ್ಯದಲ್ಲಿ ಒಂದು ಬಂದ್ಬಿಡ್ತದೆ. ನಿಮಗೆ ಮನೆಯಲ್ಲಿ ಕುತ್ಕೊಂಡು 9,000, 10,000, 15,000 ಪರ್ ತಾಸ್ ನಿಮಗೆ ಸಂಬಳ ಸಿಗ್ತದೆ ಅಂತ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಡಿ. ನೋಡಿದ್ದೀರಾ ಎಷ್ಟು ಜನ? ಸ್ವಲ್ಪ ಕೈ ಎತ್ತಿ. ಈಗ ನೋಡಿ ಎಷ್ಟು ಜನ ಅನ್ಎಂಪ್ಲಾಯ್ಡ್ ಹುಡುಗರು ಹುಡುಗಿಯರು ಅಲ್ವಾ? ಸೊ ನೀವು ಒಳಗಡೆ ಹೋಗಿ ನೋಡಿದ್ದೀರಾ? ಜನರಲಿ ಅವರು ಏನು ಮಾಡ್ತಾರೆ, ನಿಮಗೆ ಯೂಟ್ಯೂಬ್ನಲ್ಲಿ ಕೆಲವು ವಿಡಿಯೋ ಲೈಕ್ ಮಾಡಲಿಕ್ಕೆ ನಿಮಗೆ ದುಡ್ಡು ಬರ್ತದೆ, ಅವು ಎಲ್ಲ. ಎಲ್ಲಿಯೋ ಮುಂದೆ ಹೋಗಿ ನೋಡಿದಿರಾ ಏನಾಗ್ತದೆ, ದುಡ್ಡು ಕೇಳ್ತಾರೆ ನಿಮಗೆ. ಸ್ವಲ್ಪ ನಿಮಗೆ 150 ರುಪೀಸ್ ಆಮಿಷ್ ಕೊಟ್ಟು ಆಮೇಲೆ ನಿಮಗೆ ದುಡ್ಡು ಕೊಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ, ನೀವು ಕೊಡ್ತಾ ಇರ್ತೀರಿ ಅಂತ. ಸೊ ಇದು ಒಂದು ಇದೆ. ಈ ಹಿಂದೆ ಲಾಟ್ರಿ ಸಿಕ್ಕಿದೆ ಅಂತ ಒಂದು ಮೆಸೇಜ್ ಬರ್ತಿತ್ತು ಇಮೇಲ್ ಮುಖಾಂತರ, SMS ಮುಖಾಂತರ. ಇದು these all are part of cyber crime. ನಿಮಗೆ ಗೊತ್ತಿದ್ರೆ ದಯವಿಟ್ಟು ಇದನ್ನು ನೀವು ನಿಮ್ಮ ಕುಟುಂಬನವರಿಗೆ ಹಂಚಿಕೆ ಮಾಡಿ, ಎಸ್ಪೆಷಲಿ the aged person, ನೀವು ಈ ಪೆನ್ಷನರ್ಸ್ ಇರ್ತಾರೆ ಅವರಿಗೆ ಹೇಳಿ ಈ ಥರ ನಡೀತಾ ಇದೆ, ಇದರಲ್ಲಿ ನಾವು ಬರಬಾರ್ದು. ಯಾಕೆಂದರೆ ಒಂದು ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿ ನಮ್ಮ ಬೆಳಗಾಂ ಜಿಲ್ಲೆನಲ್ಲಿ ಒಬ್ಬರು ರಿಟೈರ್ಡ್ ದಂಪತಿಗಳು 70-80 ಇಯರ್ ಓಲ್ಡ್ ಸುಸೈಡ್ ಮಾಡ್ಕೊಂಡಿದ್ದಾರೆ. ಯಾವ ಮಟ್ಟಕ್ಕೆ ಹೋಗುತ್ತೆ ಸೈಬರ್ ಕ್ರೈಮ್? ಎಲ್ಲಿಯೋ ಯಾವುದೇ ಮೂಲೆಗೆ ಕುತ್ಕೊಂಡು, ವೆಸ್ಟ್ ಬಂಗಾಲ್, ಜಾರ್ಖಂಡ್ನಲ್ಲಿ ಕುತ್ಕೊಂಡು ಇಲ್ಲಿ ಬೆಲ್ಗಾಂನಲ್ಲಿ ಒಬ್ಬ ಮುದುಕ ಮುದುಕಿಗೆ ಕೊಲೆ ಮಾಡಿಸಿದ್ದಾರೆ. ಅವರು ಕೊಲೆನ ಇದೆ, ಸೂಸೈಡ್ ಮಾಡ್ಕೊಂಡಿಲ್ಲ, ಅವರೇ ಕೊಲೆ ಮಾಡಿದ್ದಾರೆ. ಸೊ ಸೈಬರ್ ಕ್ರೈಮ್ ಒಂದು. ಎರಡನೇದು, ನೀವು ನ್ಯೂ ಏಜ್ನವರು ಇದ್ದೀರಿ, ಮತ್ತೆ ನಮ್ಮ ಇವರು ಅಶೋಕ್ ಅವರು ಬಹುಶಃ ಹೇಳಿದರು, ಎಲ್ಲ ನೀವು ಕಿತ್ಕೊಂಡಿದ್ದೀರಿ ನನ್ನ ಸಬ್ಜೆಕ್ಟ್. ಆದರೆ ರಿಪಿಟೇಷನ್ ಕಾಸ್ಟ್ನಲ್ಲಿ ಹೇಳ್ತೀನಿ, ಈ ಮಾದಕ ದ್ರವ್ಯದಿಂದ ಸ್ವಲ್ಪ ದೂರ ಇರಬೇಕು. ನಿಮ್ಮ ಈಗ ವಯಸ್ಸು ಯಾವ ಥರ ಇದೆ, that you will be attracted toward narcotic substances, ಮಾದಕ ದ್ರವ್ಯಗಳು ಸ್ವಲ್ಪ ದೂರ ಇರಬೇಕು. ದೂರ ಅಲ್ಲದೆ ಎಲ್ಲಿ ನಡೀತಾ ಇದೆ ಅದರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಕೊಟ್ಟು ಈ ಸಮಸ್ಯೆ, ಈ ಬಹಳ ಕೆಟ್ಟ ಸಮಸ್ಯೆಗೆ ಒಂದು ಕಡಿವಾಣ ಹಾಕಲಿಕ್ಕೆ ನಮ್ಮ ಕೈ ಜೋಡಿಸ್ಬೇಕು.
ಮೂರನೇದು, ಈಗಾಗಲೇ ನಮ್ಮ ಎಲ್ಲ ವಕ್ತರನ್ನ ಎಲ್ಲ ಲಿಸ್ಟ್ ಔಟ್ ಮಾಡಿದ್ರು, ಮತ್ತೆ ನಾನು ರಿಪೀಟ್ ಮಾಡ್ತೀನಿ. ಯಾವ ಥರ ಬಾರ್ಡರ್ನಲ್ಲಿ ಪೊಲೀಸರು ನಮ್ಮ ಸೋಲ್ಜರ್ಸ್ಗಳು ಪ್ರೊಟೆಕ್ಷನ್ ಕೊಡ್ತಾರೆ, ದೇಶ ಒಳಗಡೆ ಪೊಲೀಸರು ಪ್ರೊಟೆಕ್ಷನ್ ಕೊಡ್ತಾರೆ, ಅದು ನಿಮಗೆ ಸ್ವಲ್ಪ ವಯಸ್ಸಾದ ನಂತರ ಗೊತ್ತಾಗುತ್ತೆ. ಕರೋನಾ ಬಗ್ಗೆ ಬಹುಶಃ ನಿಮ್ಮೆಲ್ಲರಿಗೆ ಗೊತ್ತಿರ್ಬೋದು, 5 ವರ್ಷ ಹಿಂದೆನೇ ಆಗಿದೆ. ರೋಡ್ ಮೇಲೆ ನಿಂತ್ಕೊಂಡು ಯಾರು ಅದನ್ನು ಇನ್ಫೋರ್ಸ್ ಮಾಡಿದ್ದು? ಲಾಕ್ಡೌನ್ಗೆ ಎನ್ಫೋರ್ಸ್ ಮಾಡುವಾಗ ಯಾರಿದ್ರು ರೋಡ್ ಮೇಲೆ? ಸೊ ದೇಶ ಒಳಗಡೆ ಏನಾದರೂ ಸಮಸ್ಯೆ ಬಂದರೆ ನಾಳೆ ನಿಮ್ಗೆನ ಕೇಳ್ತೀನಿ, ನಿಮ್ಮ ಮನೆ ಪಕ್ಕದಲ್ಲಿ ರಾತ್ರಿಗೆ ನೀವು 2 ಗಂಟೆಗೆ ಎದ್ದುವಾಗ ಪಕ್ಕದಿಂದ ಒಂದು ಲೈಟ್ ಬರ್ತಾ ಇದೆ. ಲೈಟ್ ಬಂದ ತಕ್ಷಣ ನಿಮಗೆ ಮನಸ್ಸಿನಲ್ಲಿ ಬಂತು ಏಲಿಯನ್ ಬಂದಿದ್ದಾರೆ ಅಂತ, ಬೇರೆ ಗ್ರಹದಿಂದ ಏಲಿಯನ್ ಬಂದಿದ್ದಾರೆ. ನೀವು ಯಾರಿಗೆ ಫೋನ್ ಮಾಡ್ತೀರಿ ಹೇಳಿ? ಪೊಲೀಸರು ಬಂದು ಏನು ಮಾಡಬೇಕು ಅಲ್ಲಿ? ಏಲಿಯನ್ ಬಂದಿದ್ದಾರೆ ಅಲ್ಲ. ಸೊ ಬೇಸಿಕ್ಲಿ ಪೊಲೀಸರು ಅಂದರೆ ಫಸ್ಟ್ ರಿಸ್ಪಾಂಡರ್. ಕಂಟ್ರಿ ಒಳಗಡೆ ನಿಮಗೆ ರಕ್ಷಣೆ ಕೊಡೋದು ಫಸ್ಟ್ ಯೋಚನೆ ಬರ್ತಾ ಇದ್ರು. ಎಷ್ಟು ಕೆಟ್ಟ ಅವರದ್ದು ಸಂಗತಿ ಇದ್ರೂ ಸಹ, ಅವ್ರ ಬಗ್ಗೆ ಎಷ್ಟು ಕೆಟ್ಟ ನಿಮಗೆ ಹೇಳಿಕೊಟ್ರು ಸಹ, ನೀವು ಫಸ್ಟ್ ಸಹಾಯ ತಗೊಳ್ಳಿಕ್ಕೆ ಅವರ ಹತ್ತಿರನ ಹೋಗ್ತೀರಿ ಅಲ್ವಾ? ಸೊ ಈ ಮಾತನ್ನ ಹೇಳಿದ್ರೆ, ಈಗ ಮನ್ಗುಡಿ ಬಗ್ಗೆ ಕೂಡ ಒಬ್ಬರು ಇಬ್ರು ಮಾತಾಡಿದ್ರಿ. ಆ ಕಳ್ಳರು ನೀವು ಎಲ್ಲರೂ ಓದಿರ್ಬೇಕು ನ್ಯೂಸ್ ಪೇಪರ್ನಲ್ಲಿ. 4 ತಿಂಗಳು ಹಗಲು ರಾತ್ರಿ ಅವರು ಬಹಳ ಪರಿಶ್ರಮ ಮಾಡಿ, ಬಹಳ ವೆಬ್ ಸೀರೀಸ್ ನೋಡಿ, ಮೂವಿ ನೋಡಿ, 4 ತಿಂಗಳು ಬಹಳ ಪರಿಶ್ರಮ ಮಾಡಿ ಈ 50 ಕೋಟಿ ಇಂದ ಮೇಲ್ಪಟ್ಟ ಗೋಲ್ಡ್ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಪೊಲೀಸರು 1 ತಿಂಗಳು ಹಗಲು ರಾತ್ರಿ ಕೆಲಸ ಮಾಡಿ ಅದನ್ನು ಹಿಡ್ದಿದ್ದಾರೆ. ಯಾರು ದೊಡ್ಡವರು? ಸೊ ಪೊಲೀಸ್ ಇಲಾಖೆಗೆ ನೀವು ಎಲ್ಲ ಸೇರಬೇಕು ಅಂತ ನಿಮಗೆ ಕೇಳ್ಕೊಡ್ತಾ ಇದ್ದೀನಿ. ನಮ್ಮ ಇಲಾಖೆನಲ್ಲಿ 4 ಹಂತದಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾ ಇರೋದು. ಒಂದು ಕಾನ್ಸ್ಟೇಬಲ್ ಹಂತದಲ್ಲಿ, ಒಂದು ಸಬ್ ಇನ್ಸ್ಪೆಕ್ಟರ್ ಹಂತದಲ್ಲಿ, ಒಂದು DYSP ಹಂತದಲ್ಲಿ ಆ್ಯಂಡ್ ಒಂದು IPS ಹಂತದಲ್ಲಿ. ನೀವು ಸಾಮರ್ಥ್ಯ ಇದೆ, ನಿಮ್ಮ ಹತ್ತಿರ ಸಾಮರ್ಥ್ಯ ಇದೆ, ದೈಹಿಕ ಸಾಮರ್ಥ್ಯನ ಇರಬೇಕು, ಬೌದ್ಧಿಕ ಸಾಮರ್ಥ್ಯನ ಇರಬೇಕು. ದಯವಿಟ್ಟು ನಮ್ಮ ಕಡೆ ಬರ್ರಿ, ನಮ್ಮ ಇಲಾಖೆಗೆ ಸೇರ್ಕೊಳ್ಳಿ. ಇನ್ನೊಮ್ಮೆ ಇಷ್ಟು ಸಂಖ್ಯೆಯಲ್ಲಿ ಬರಲಿಕ್ಕೆ ತಮ್ಮೆಲ್ಲರಿಗೆ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.